ಏನ್ ಮಾಡ್ಬೇಕಪ್ಪ ಅಂದ್ರ ನಿಮ್ಮೆಲ್ಲರದು ಕಾಲ್ ಹಿಡಿದು ಹೇಳ್ತೀನಿ ನಾನು, ನಿಮ್ಮ ಮಗನಾಗಿ, ನಿಮ್ಮ ಅಣ್ಣನಾಗಿ, ನಿಮ್ಮ ತಮ್ಮನಾಗಿ ಹೇಳ್ತೀನಿ, ದಯಮಾಡಿ ಇವತ್ತಿನ ಹಿಡಿದು ಈ ಜಾತ್ರೆದಾಗ ನನ್ನ ಮಾತು ಏಸ್ ಮಂದಿ ಕೇಳತ್ತೀರಿ, ಸರಿ ಕೊಡೋದು ಇವತ್ತೆಲ್ಲರೂ ಬಿಟ್ಟು ಬಿಡ್ಬೇಕು. ಇವತ್ತಿನ ಹಿಡಿದು ಇದೇ ಲಾಸ್ಟ್. ಏನ್ ಹಿಂದೆ ಕುಡ್ದಿರಿ ನೋಡಿರೋದು ಮುಗಿದೋಯ್ತು, ಮುಟ್ಟೋದಿಲ್ಲ ಇವತ್ತಿನ ಹಿಡಿದು. ಯಾಕ ಮುಂದಿನ ಸಲ ಕಾರ್ನಾಗ ಬರ್ಬೇಕಪ್ಪ ಅವ್ರ ಥೇರಿಗೆ ಇವ್ರು. ಎರಡನೇದು, ಯಾರೇ ಕದ್ದು ಮಟ್ಕ ಆಡ್ತೀರಿ, ಯಾರೇ ಕದ್ದು ಮಟ್ಕ ಆಡ್ತೀರಿ, ನಿಮ್ ಹೆಂಡ್ರ ಮಕ್ಕಳ ಮೈದಾಗ ಮಣ್ಣು ಹಾಕೋರು ಯಾರೇ ಇದ್ದೀರಂದ್ರ ಅಲ್ಲೇ ಕುತ್ತಲ್ಲೇ ಹಾರ್ಕೂಡ ಅಪ್ಪವ್ರ ಪಾದ ಅಂತ ತಿಳ್ಕೊಂಡು ಹಣಿ ಹೊಡೆದು ಇವತ್ತಿನ ಹಿಡಿದು ಮಟ್ಕ ಆಡೋದು ಬಿಡ್ಬೇಕು. ಎರಡನೇದು, ಇನ್ನ ಒಂದ್ ಹೇಳ್ತೀನಿ ಕೇಳ್ರಿ, ಇದು ಮಾಡ್ಲೇಬೇಕು. ನಿಮ್ ಕಾಲ್ ಹಿಡಿತೀನಲ್ಲತ್ತೀನಿ ನಾನು, ನಿಮ್ ಕಾಲ್ ಹಿಡಿತೀನಿ ನೋಡ್ರಿ. ನಾ ಹೇಳ್ದಷ್ಟು ಮಾಡಿದ್ರಂದ್ರ ನಾವು 300 ಎಕರ್ ಪಾರ್ಕಿಂಗ್ ಮಾಡ್ಬೇಕಾಗ್ತದೆ. ಯಾಕ ನಿಮ್ದು ಎಲ್ಲರ ಕಾರ್ ನಿಂದ್ರಸ್ಲಕ್, ಎಲ್ಲರ ಕಾರ್ ನಿಂದಿರ್ಬೇಕಲ್ಲ ಅಲ್ಲಿ ಥೇರಿಗೆ. ಇನ್ನ ಒಂದ್ರಪ್ಪ, ಇದು ಲಕ್ಷ ಕೊಟ್ಟು ಕೇಳ್ರಿ. ಇವತ್ತು ನಮ್ಮ ಮಕ್ಕಳು, ನಮ್ಮ ಹರಿಯದ ಮಕ್ಕಳು ಕ್ರಿಕೆಟ್ ಬೆಟ್ಟಿಂಗ್ದೊಳಗ, ಮೊಬೈಲ್ ರಮ್ಮಿದೊಳಗ ಲಕ್ಷಾಂತರ ರೂಪಾಯಿ ಕಳ್ಕೊಲತ್ತಾರ, ಲಕ್ಷಾಂತರ ರೂಪಾಯಿ. ದಯಮಾಡಿ ನಿಮ್ಮ ಮಕ್ಕಳ ಮೊಬೈಲ್ ಮೇಲ, ಫೋನ್ ಪೇ ಮೇಲ, ಗೂಗಲ್ ಪೇ ಮೇಲ ಧಾರಾವಾಹಿ ನೋಡೋದ್ ಬಿಟ್ಟು ಪ್ರತಿ ಒಂದಿನ ಚೆಕ್ ಮಾಡ್ರಿ, ನಿಮ್ಮ ಮಗ ಏನ್ ಮಾಡ್ಲತ್ತಾನ ಅಂತ ಹೇಳಿ. ಇದು ಒಂದು ಕೆಲಸ ಮೂರ್ ಹೇಳಿನಿ, ಇವು ಮೂರು ಕೆಲಸ ನೀವು 100ಕ್ಕೆ 100 ಮಾಡಿ ನೋಡ್ರಿ. ನಾನು ಇಷ್ಟೇ ಮಾಡೀನಿ, ಏನು ಮಾಡಿಲ್ಲ. ಅದಕ್ಕೆ ಇನ್ನೋವಾ ಕಾರ್ನಾಗ ಬಂದೀನಿ. ನಮ್ಮ ಅಪ್ಪ ಇನ್ನ ಬಿ ಎತ್ತಿನ ಗಾಡಿ ಬಸ್ಸಿಗೆ ಓಡಾಡ್ತಾರ ಅಂತವ್ರ ಮಗ ನಾನು. ನನಗೆ ಹಾಕೂಡ್ ಚನ್ನವೀರ ಶಿವಾಚಾರ್ಯರ ಆಶೀರ್ವಾದ. ಇದೇ ಮಣ್ಣಿನ ಕುಸ್ತಿ ಆಡಿನಿ, ಇಲ್ಲೇ ಛಜಕ್ ಹೊಡೆದಿನಿ, ಹುಕ್ಕಿ ಹೊಡೆದಿನಿ. ಇವು ಮೂರು ಮಾಡಿಲ್ಲಟ್ಟೆ ನಾನು. ದಯಮಾಡಿ ಎಲ್ಲರೂ ಇವು ಮೂರು ಕೆಲಸ ಮಾಡಿಲ್ಲಪ್ಪ ಅಂದ್ರ ಮುಂದಿನ ಸಲ ಎದ್ರದ ಬರ್ತೀರಿ ಕಾರ್ನಾಗ. 5 ವರ್ಷ ಒಂದ್ ವೇಳೆ ಬಿಟ್ರಪ್ಪ ಅಂದ್ರ ಆಡಿ ಬೆಂಚ್ ಕಾರ್ಗಳದ ಬರ್ತೀರಿ ನೀವು. ಆಡಿ ಬೆಂಚ್ ಕಾರ್ದೊಳಗ ಕೈ ಮುಗಿತೀನಿ ನಿಮ್ಗ. ಇನ್ನ ಒಂದೇ ಒಂದು ಕೊನೆ ಮಾತು ಹೇಳ್ತೀನಿ ನಿಮ್ಗ, ಇದು ಎಲ್ಲರೂ ಲಕ್ಷಣಕ್ಕೆ ಇಟ್ಕೋರಿ. ನಿಮ್ಮ ಮಕ್ಕಳ ಬಲ್ಲಿ ಎಲ್ಲರಿಗೂ ಹೀರೋ ಹೋಂಡಾ 2 ವೀಲರ್ ಎಲ್ಲರಿಗೂ ಕೊಟ್ಟಿರಿ. ದಯಮಾಡಿ ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ಚಾವಿ ಕುಡಿಸ್ಬೇಕಾಯ್ತು, ಗಾಡಿ ಕುಡಿಸ್ಬೇಕಾಯ್ತು ಅಂದ್ರ ಅವ್ರಿಗೆ ಹೇಳ್ರಿ, ನಿನಗೆ ಎಂತಾದ್ರೂ ಕುಡಿಸ್ತೀನಿ, ಬುಲೆಟ್ ಕುಡಿಸ್ತೀನಿ, ಆದ್ರೆ ಒಂದೇ ಕೆಲಸ ನೀ ಏನ್ ಮಾಡ್ಬೇಕು ಮಗನೇ ಅಂದ್ರ ಹೆಲ್ಮೆಟ್ ಹಾಕೊಂಡು ಗಾಡಿ ಮೇಲೆ ಕೂಡ್ಬೇಕಂತ ಹೇಳ್ಬೇಕು ನಿಮ್ಮ ಮಕ್ಕಳಿಗೆ. ನಿಮ್ಮ ಹರಿಯದ ಮಕ್ಕಳಿಗೆ ಹೆಲ್ಮೆಟ್ ಹಾಕೊಂಡು ಕೂಡ್ಬೇಕು. ಚಾವಿ ಒಂದ್ ವೇಳೆ ಆನ್ ಮಾಡ್ಬೇಕಾಯ್ತಂದ್ರ ಅವ 100ಕ್ಕೆ 100 ಹೆಲ್ಮೆಟ್ ಹಾಕೊಂಡು ಕೂಡ್ಬೇಕು. ನಾನೊಬ್ಬ ಶಾಸಕನಾಗಿ ಹೆಲ್ಮೆಟ್ ಇರ್ಲಾರ ಬಟ್ಟಿಗೆ 20 ವರ್ಷದಿಂದ 18 ವರ್ಷದ ಹುಡುಗರು ಹಾಡ್ ಹಗಲೇ ಆಕ್ಸಿಡೆಂಟ್ ಒಳಗ.